ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ, ಕಮೆಂಟ್ ಕೂಡ ಹಾಕೋದನ್ನ ಮರಿಬೇಡಿ. ಮತ್ತು ಈ ರುಚಿಕರವಾದ ಸಾಂಬಾರನ್ನ ವರ್ಷದಲ್ಲಿ ಒಂದು ಸಲನಾದರೂ ಒಮ್ಮೆ ಮಾಡ್ಕೊಂಡು ತಿನ್ನಬೇಕು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ತಾ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು, ಯಾವುದರಿಂದ ಮಾಡ್ತಾಯಿರೋದು ಅಂತ ನೋಡೋಣ ಬನ್ನಿ. ಹಲಸಿನ ಹಣ್ಣಂತೂ ಎಲ್ಲ ಕಡೆ ತಿಂತಾ ಇರ್ತಾರೆ, ಸಿಟಿಯವ್ರು ಕೂಡ ಹಳ್ಳಿಯವ್ರು ಕೂಡ ತಿಂತಾ ಇರ್ತಾರೆ. ಆದರೆ ಹಲಸಿನ ಕಾಯಿನ ಹೆಚ್ಚು ಯೂಸ್ ಮಾಡೋದೇ ಇಲ್ಲ. ಆದರೆ ಹಳ್ಳಿ ಕಡೆ ಅಂತೂ ತುಂಬಾ ಯೂಸ್ ಮಾಡಿ ಮಾಡ್ತಾರೆ. ಸಿಟಿಯವರು ಈಗ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ತಿನ್ನುವಂಥ ತಿಂತಿದ್ದಾರೆ. ಸಿಟಿಯವ್ರು ತಿಂತಾ ಇಲ್ಲ ಅಂತಿಲ್ಲ, ಆದರೆ ಹಳ್ಳಿಯಲ್ಲಿ ತಿಂತಾರೆ ಅಂತ ಹೇಳ್ತಾ ಹಲಸಿನಕಾಯಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ವಿಡಿಯೋ ಮಾಡಿದ್ದೀನಿ. ಹಲಸಿನಕಾಯಿ ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ಸಮಸ್ಯೆ. ನಾನಿಲ್ಲಿ ಹಲಸಿನಕಾಯಿನ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇರೋದು. ಫಸ್ಟು ನಾವು ಹಲಸಿನಕಾಯಿನ ಕ್ಲೀನ್ ಮಾಡ್ಕೋಬೇಕು. ಈ ಮುಳ್ಳು ಮುಳ್ಳು ಥರ ಇದೆಯಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದು ಒಂಥರ ಅಂಟೆಲ್ಲ ಬರುತ್ತೆ. ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಚಾಕಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಸಿಪ್ಪೆ ಎಲ್ಲ ಮೇಲ್ಗಡೆ ಮುಳ್ಳು ಮುಳ್ಳು ಅಂಶ ಎಲ್ಲ ತೆಗೆದು ನೋಡಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀವಿ. ಹಲಸಿನಕಾಯಿ ಕಟ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ, ಅದರೊಳಗಡೆ ದಿಂಡಿರುತ್ತೆ, ಅದನ್ನಂತೂ ಯೂಸ್ ಮಾಡಬೇಡಿ, ಅದನ್ನು ತೆಗೆದಾಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಏನೇನು ಸಾಂಬಾರಿಗೆ ಬೇಕು ಅಂತೆಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಜಾರ್ಗೆ ಹಾಕೋತಾ ಇದ್ದೀನಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಒಂದು ಮೀಡಿಯಮ್ ಸೈಜ್ ದಪ್ಪ ಈರುಳ್ಳಿ ತೊಗೊಳ್ಳಿ, ಬೆಳ್ಳುಳ್ಳಿನೂ ಅಷ್ಟೇ ಒಂದು ಬೆಳ್ಳುಳ್ಳಿ ಉಂಡೆ ತೊಗೊಳ್ಳಿ, ಒಂದೆರಡು ಚಕ್ಕೆ ಪೀಸು ಮತ್ತು ಒಂದೆರಡು ಮೂರು ಲವಂಗ, ಒಂದು ದಪ್ಪದಾಗಿರೋ ಟೊಮೊಟೊ ಹಣ್ಣು ತೊಗೋತಾ ಇದ್ದೀನಿ, ಒಂದು ಸ್ವಲ್ಪ ಕಡಲೆ ಒಂದು ಸ್ಪೂನಷ್ಟು. ಸಾಂಬಾರು ಸ್ವಲ್ಪ ಗಟ್ಟಿಗೆ ಬರಲಿ ಅಂತೇಳಿ ಅಷ್ಟೇ ಕಡಲೆ ಹಾಕೋತಾ ಇರೋದು. ಈಗ ಒಂದು ಕಪ್ಪಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನಾನು ಕಾಯಿ ತುರಿ ಸ್ವಲ್ಪನೇ ಹಾಕೋತೀನಿ, ತುಂಬ ಹಾಕ್ಕೊಂಡ್ರು ಚೆನ್ನಾಗಿರಲ್ಲ ಕಾಯಿ ಏನೇ ಆದರೂ ಜಾಸ್ತಿ ಹಾಕ್ಕೊಂಡ್ರೆ. ಹಾಗಾಗಿ ಒಂದು ಬೌಲಷ್ಟು ಹಾಕ್ಕೊಂಡು ಅದಕ್ಕೆ ಇವಾಗ ನಾನು ಧನಿಯಾ ಮತ್ತು ಅಚ್ಕಾರದ ಪುಡಿ ಮಿಕ್ಸ್ ಮಾಡ್ಕೊಂಡಿರೋಂಥ ಖಾರದ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಒಟ್ಟಿಗೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ರುಬ್ಕೊಂಡ ನಂತರ ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ನಾನೊಂದು 2-3 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ.
ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಇದು ಸ್ಕಿಪ್ ಮಾಡಿಕೊಂಡ್ರೆ ಮಾಡ್ಕೋಬೋದು, ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಚಿಕ್ಕದಾಗಿ ಒಂದು ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ದೊಡ್ಡದ್ರಲ್ಲಿ, ಅದರಲ್ಲಿ ಒಂದು ಪೀಸ್ನ ಇಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ನಾನು ಅವರೆಕಾಳು ಹಾಕೋರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಬಟ್ಲಷ್ಟು ಅವರೆಕಾಳನ್ನ ನೀಟಾಗಿ ತೊಳೆದಿಟ್ಕೊಂಡು ಅದನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೆ ರೋಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ, ಅವರೆಕಾಳು ವಾಸನೆ ಹೋಗೋವರೆಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಾದ ನಂತರ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಹಳಸಂಕಾಯಿನೆಲ್ಲ ಸಣ್ಣ ಸಣ್ಣ ಪೀಸಸ್ ಆಗಿ, ಅದನ್ನು ಕೂಡ ಹಾಕ್ಕೊಂಡು ಇದನ್ನು ಒಂದೆರಡು ಸೆಕೆಂಡ್ ಹಾಗೆ ರೋಸ್ಟ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ದೊಡ್ಡ ಪಾತ್ರೆ ಅಗಲವಾಗಿರೋದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಚಿಕ್ಕದೇ ಆಯಿತು, ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಹಿಂಸೆನೇ ಆಯಿತು. ಈಗ ನೋಡಿ ಎಲ್ಲ ಕಾಳು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಒಂದು ಕಡೆಯಿಂದ ಎರಡು ಉಲ್ಟಾ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ಬೇಗ ಬೇಯುತ್ತೆ, ಒಂದು ವಿಷಲ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ವಿಷಲ್ ಮಾಡ್ಕೋತೀನಿ. ಮತ್ತು ಓಪನಲ್ಲಿ ಬೇಯಿಸಿದ್ರು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕೋತಾ ಇದ್ದೀನಿ. ಮಸಾಲೆನೂ ಕೂಡ ಹಾಕ್ಕೊಂಡು ಒಂದೆರಡು ಸೆಕೆಂಡು ಮಸಾಲೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಮಾಡ್ತಾಯಿದ್ದಾಗ ಘಮ ಘಮ ವಾಸನೆ ತುಂಬ ಚೆನ್ನಾಗಿ ಬರ್ತಿರುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಕೆ ಹಿಂಸೆ ಆಗುತ್ತೆ, ಯಾಕಂದರೆ ಇದು ಸ್ವಲ್ಪ ನನ್ನ ಇಟ್ಟಿರೋ ಪಾತ್ರೆ ಚಿಕ್ಕದಾಯಿತು. ನೀವು ಸ್ವಲ್ಪ ದೊಡ್ಡದಾಗಿರೋದು ತೊಗೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಮಸಾಲೆನ. ಇದ್ರ ಜೊತೆನೇ ನಾನಿವಾಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಬೇಕಾದರೆ ನೋಡ್ಕೊಂಡು ನೀವು ಸ್ವಲ್ಪ ಉಪ್ಪು ಕಮ್ಮಿ ಅನಿಸಿದ್ರೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಬೇಯೋಕ್ಕೆ ನೀರು ಹಾಕ್ಕೊಳ್ಳೋಣ. ಈಗ ಅದು ಮುಳುಗೋಷ್ಟು ಆದರೆ ಸಾಕು. ನೀರು ಹಾಕ್ಕೊಂಡು ಓಪನಲ್ಲಿ ಬೇಯಿಸಿದ್ರೆ ಬೇಯಿಸ್ಬೋದು. ಅದು ಹೇಳಿದ್ನಲ್ಲ ಅವರೆಕಾಳು ಮತ್ತು ಕಾಳೆಲ್ಲ ಚೆನ್ನಾಗಿ ಬೇಯುತ್ತಾ ಇಲ್ಲ ಅಂದ್ಬಿಟ್ಟು ನಾನು ಒಂದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಳ್ಳಿ, ಜಾಸ್ತಿ ಕೂಗಿಸ್ಕೊಳ್ಳೋಕೆ ಹೋಗ್ಬೇಡಿ, ಇಲ್ಲಾಂದರೆ ಎಲ್ಲ ಕರಳೋಗ್ಬಿಡುತ್ತೆ ಹಳಸಿನಕಾಯಿ. ಹಾಗಾಗಿ ಒಂದು ವಿಷಲ್ ಸಾಕು. ನಾನು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಸಾಂಬಾರು ರೆಡಿ ಆಯಿತು, ಓಪನ್ ಮಾಡಿದ್ದೀನಿ. ಆಲ್ರೆಡಿ ಬೆಂದಿದೆ. ಇದು ನಾರಿನಾಂಶ ಎಲ್ಲ ಇರೋದ್ರಿಂದ ಕುಕ್ಕರಲ್ಲಿ ಕೂಗಿಸಿದ್ರೆ ಬೆಟರು. ನೋಡಿ ಎಷ್ಟು ನೀಟಾಗಿ ಬೆಂದಿದೆ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮೇಲಿಂದ ಉದುರಿಸಿದ್ದೀನಿ. ಇವಾಗ ಇದು ಆಲ್ರೆಡಿ ಸಾಂಬಾರು ರೆಡಿ ಆಗಿದೆ. ಒಂದೆರಡು ಸೆಕೆಂಡ್ ಓಪನಲ್ಲಿ ಬೇಕಾದರೆ ವಿಷಲ್ ಕುಕ್ಕರ್ ಕ್ಯಾಪ್ ತೆಗೆದ್ಮೇಲೆ ಒಂದೆರಡು ಸೆಕೆಂಡ್ ಬೇಯಿಸ್ಕೊಳ್ಳಿ. ಇವಾಗ ಸಾಂಬಾರು ರೆಡಿಯಾಗಿದೆ. ಮುದ್ದೆ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅವರೆಕಾಳು ಮತ್ತು ಹಳಸಿನಕಾಯಿ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಮುದ್ದೆ ಜೊತೆ ಊಟ ಮಾಡಿ ನೋಡಿ ಒಂದು ಸಲ. ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಕೂಡ ಸಪ್ರೇಟ್ ಹಾಕ್ಕೊಂಡು ತಿಂದೆ, ತುಂಬಾ ಚೆನ್ನಾಗಿತ್ತು. ಊಟ ಮಾಡೋಕ್ಕಿಂತ ಮುಂಚೆನೇ ನಂಗೆ ಇಷ್ಟ, ಹಾಗಾಗಿ ತಿಂದೆ. ಇನ್ನೊಂದು ಸ್ವಲ್ಪ ತೆಗೆದು ಇಟ್ಕೊಂಡಿದ್ದೆ, ಅದ್ರಲ್ಲಿ ಕಬಾಬ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಕಬಾಬ್ ಮಾಡೋದು ಹೇಗೆ ಅಂತ ಅಂದರೆ, ಹಳಸಿನಕಾಯಲ್ಲಿ ನಾನು ಫಸ್ಟು ಹಳಸಿನಕಾಯಿನ ತೊಳೆದಿಟ್ಕೊಂಡಿದ್ನಲ್ಲ, ಕಟ್ ಮಾಡಿ ಇಟ್ಕೊಂಡಿರೋದನ್ನು ಒಂದು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ.
ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿದು ಹಂಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಒಬ್ಬೊಬ್ರು ಹಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಬೇಯಿಸಿದ್ರೆ ಚೆನ್ನಾಗಿರುತ್ತೆ, ಅದು ಗಟ್ಟಿಯಾಗಿರುತ್ತಲ್ಲ ಅಂತೇಳಿ ನಾನು ಇಲ್ಲಿ ನೋಡಿ ನೀರಲ್ಲಿ ಫಸ್ಟ್ ಬೇಯಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಕೂಡ ಹಾಕಿ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಅದು ಬೆಂದಾಗ ಎಣ್ಣೆಗೆ ಕರೆದ್ರೆ ಚೆನ್ನಾಗಿರುತ್ತೆ. ನಾನು ಡೈರೆಕ್ಟಾಗೂ ಮಾಡಿದೆ, ಅದಷ್ಟು ಚೆನ್ನಾಗಿ ಅನ್ನಿಸ್ತಿಲ್ಲ. ಬೆಂದ ಮೇಲೆ ಬೇಯಿಸಿ ಮಾಡಿದ್ಮೇಲೆ ಚೆನ್ನಾಗಿತ್ತು. ಇದನ್ನು ನಾನು ನೀರು ಬೆಂದಿದೆ, ನೀರನ್ನ ಫಿಲ್ಟ್ರ್ ಮಾಡಿಕೊಂಡು ಸಪ್ರೇಟ್ ಇಟ್ಕೊಂಡಿದ್ದೀನಿ ನೋಡಿ. ಬೆಂದಿರೋದನ್ನು ಸ್ವಲ್ಪ ಹೊತ್ತು ಆರಕ್ಕಿಡಿ. ಆರಕ್ಕಿಟ್ಟು ಇಟ್ಟು ಇಲ್ಲಿ ಒಂದು ಪಾತ್ರೆಗೆ ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಇಲ್ಲಿ ಕ್ವಾಂಟಿಟೀಸು ಸ್ವಲ್ಪ ಎಲ್ಲ ಕಮ್ಮಿನೇ, ಯಾಕಂದರೆ ನಾನು ಹಲಸಿನಕಾಯಿ ಸ್ವಲ್ಪನೇ ಇಟ್ಕೊಂಡಿರೋದ್ರಿಂದ ಕಬಾಬ್ ಮಾಡೋಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಇಲ್ಲಿ ಇವಾಗ ನಾನು ಸ್ವಲ್ಪ ಇದು ಹಾಕೋತಿದ್ದೀನಿ, ಕಬಾಬ್ ಪೌಡ್ರ್ ಯಾವುದಾದ್ರೂ ಇದ್ದರೆ ಸರಿ, ಅದೊಂದು ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಕಬಾಬ್ ಪೌಡ್ರ್ ಸ್ವಲ್ಪ ಹಾಕ್ಕೊಂಡೆ. ಹಾಕ್ಕೊಂಡೆಲ್ಲ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ಪೌಡ್ರುಗಳೆಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಇವಾಗ ವೆನಿಗರ್ ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು. ಅಂದರೆ ಅದರ ಕ್ಯಾಪ್ ಇತ್ತಲ್ಲ, ಅದನ್ನೇ ಕ್ಯಾಪಲ್ಲೇ ಒಂದು ಕ್ಯಾಪಷ್ಟು ಅಥವಾ ಒಂದು ಸ್ಪೂನ್ ಹಾಕ್ಕೋಬೋದು. ಹಾಕ್ಕೊಂಡು ಇವಾಗ ಆರಿತ್ತಲ್ಲ ಹಲಸಿನಕಾಯಿ ಬೇಯಿಸಿರೋದು, ಅದನ್ನು ಇವಾಗ ಇದ್ರ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಪೌಡ್ರ್ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ನಾನು ಸ್ವಲ್ಪ ಸ್ಪೂನಲ್ಲೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಅದು ಬೆಂದಿದ್ದೆಲ್ಲ ಕೈಲೆಲ್ಲ ಫುಲ್ ತುಂಬ ಮಾಡಿಬಿಟ್ರೆ ಕರಳೋಗ್ಬಿಡುತ್ತೆ ಅಂತೇಳಿ ನಾನು ಸ್ವಲ್ಪ ಸ್ಪೂನಲ್ಲೇ ಮಾಡಿಕೊಂಡೆ ಮೊದಲು. ಆಮೇಲೆ ಇವಾಗ ಅದಕ್ಕೊಂದು ಸ್ವಲ್ಪ ಕಸ್ತೂರಿ ಮೆಥಿ ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ಅಂತೇಳಿ. ಆಮೇಲೆ ಕಡಲೆ ಹಿಟ್ಟು ಮರ್ತಿದ್ದೆ, ಹಾಗಾಗಿ ಕಲಸಾದ್ಮೇಲೆ ಮೇಲೆ ಇನ್ನೊಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು, ಚೆನ್ನಾಗಿರುತ್ತೆ. ಜೊತೆಗೆ ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಈಗ ಒಂದು ಕಾಲು ಗಂಟೆ ಅದನ್ನು ಕಲಸಿ ಇಟ್ಟಿದ್ದೆ. ಕಲಸಿಟ್ಟ ಮೇಲೆ ನಾನು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಒಂದು ಕಬಾಬ್ ಹೇಗೆ ಕರಿತೀರೋ ನೀವು ಸೇಮು ಅದೇ ರೀತಿ ಎಣ್ಣೆಲಿ ಕರ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕರೆದ್ಬಿಟ್ಟು ಬೇಕಾದರೆ ನೀವು ಗೋಬಿ ಟೈಪು ಅದಕ್ಕೆ ಈರುಳ್ಳಿ ಎಲ್ಲ ಹಾಕಿ, ಅದೇ ಗೊತ್ತಲ್ಲ, ಗ್ರೇವಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನು ಮಿಕ್ಸ್ ಮಾಡಿಲ್ಲ, ಬರೀ ಕಬಾಬ್ ಟೈಪೇ ಹಾಕಿ ಕರೆದಿದ್ದೀನಿ. ತುಂಬಾ ಚೆನ್ನಾಗಿ ಬಂತು, ಕ್ರಿಸ್ಪಿಯಾಗೂ ಕೂಡ ಇದೆ. ಕಾರ್ನ್ಫ್ಲವರೆಲ್ಲ ಸೇಮ್ ಕಬಾಬ್ಗೆ ಏನೇನು ಹಾಕಿರ್ತೀವಿ ಅದೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಆ ಥರನೇ ತುಂಬ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂದರು. ಸಂಜೆ ಬೇಕಾದರೆ ಸ್ನ್ಯಾಕ್ಸ್ ಕಾಫಿ ಜೊತೆ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಂತೂ ಕೆಚಪ್ ಜೊತೆ ತಿಂದರು, ತುಂಬಾ ಚೆನ್ನಾಗಿತ್ತು. ನೀವು ಹಲಸಿನಕಾಯಿ ಸೀಸನ್ ಮುಗಿಯೋಷ್ಟೊತ್ತಿಗೆ ಈ ಥರ ಟ್ರೈ ಮಾಡಿ. ಸಾಂಬಾರು ಮತ್ತು ಈ ಕಬಾಬ್ನ. ಸಾಂಬಾರು ಬೇಕಾದರೆ ಇನ್ನೂ ಒಂಥರನೂ ಮಾಡ್ಬೋದು. ನಾನು ಈ ರೀತಿ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿದೆ. ಮುದ್ದೆಗೆಲ್ಲ ಮಾಡಿಕೊಂಡು ಟ್ರೈ ಮಾಡಿ. ಹಲಸಿನಕಾಯಿ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ವರ್ಷದಲ್ಲಿ ಒಂದು ಸಲನಾದರೂ ಹಲಸಿನಕಾಯಿ ತಿನ್ನಬೇಕು ಅಂತಾರೆ. ಹಾಗಾಗಿ ಈ ಸಾಂಬಾರನ್ನ ಮಾಡಿದ್ದೀನಿ. ಈ ರೆಸಿಪಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.